ಇಂದಿನ ಬೆಂಗಳೂರು ಯಶವಂತಪುರ ಮಾರುಕಟ್ಟೆಯಲ್ಲಿ ಶುಂಠಿ ಬೆಲೆನ ನೋಡ್ತಾ ಹೋಗೋಣ. ನಿನ್ನೆ ಯಶವಂತಪುರ ಮಾರ್ಕೆಟ್ನ ಶುಂಠಿ ಬೆಲೆನ ನಮಗೆ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಸೊ ಹಾಗಾಗಿ ಮೊನ್ನೆ ಏನು ರೇಟ್ ನಡೀತಿತ್ತಲ್ವ, ಸೇಮ್ ರೇಟೇ ನಿನ್ನೆ ಕೂಡ ನಡೀತಾ ಇತ್ತು. ಇವತ್ತು ರೇಟು ಎಷ್ಟು ಚೇಂಜಸ್ ಆಗಿದೆ ಅಂತ ಹೇಳಿ ನೋಡ್ತಾ ಹೋಗೋಣ. ಹಾಗೆಯೇ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಎಂಡ್ ತನಕ ನೋಡಿ. ಇದು ರೈತರಿಗೆ ಒಂದೊಳ್ಳೆ ಸುದ್ದಿ ಇದೆ, ಯಾಕಂದರೆ ರೇಟು ಶುಂಠಿ ರೇಟ್ ಕೂಡ ಜಾಸ್ತಿ ಆಗಿದೆ. ನೀವು ಚೆಕ್ ಮಾಡಬಹುದು, ಯಾ ಯಾವುದೇ ವಿಡಿಯೋಗಳನ್ನ ಚೆಕ್ ಮಾಡಿದ್ರೂ ಗೊತ್ತಾಗತ್ತೆ ಶುಂಠಿ ರೇಟು ಜಾಸ್ತಿ ಆಗಿದೆ ಅಂತ ಹೇಳಿಬಿಟ್ಟು. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ date twenty five seven two thousand twenty five. ಇವತ್ತಿನ ಯಶವಂತಪುರ ಮಾರ್ಕೆಟ್ನ ರೇಟ್ನ ನೋಡೋಣ. ಅದಕ್ಕೂ ಮುಂಚೆ ಇನ್ನು ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಈ ವಿಡಿಯೋ ಇಷ್ಟವಾದರೆ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಆದಷ್ಟು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಶುಂಠಿ ರೇಟ್ನ ನೋಡ್ತಾ ಹೋಗೋಣ. ಇವಾಗ ನಾವು ನೋಡ್ತಿರುವಂಥ ಶುಂಠಿಗೆ ಮೂವತ್ತ್ಮೂರು ರೂಪಾಯಿ ಕೆ ಜಿ ಇದೆ. ಇದು ಒಂದು ಕ್ವಿಂಟಲ್ಗೆ three thousand three hundred rupees ಆಗುತ್ತೆ. ನೋಡಬಹುದು ಶುಂಠಿ ರೇಟು ಎಲ್ಲಿಂದ ಶುರುವಾಗ್ತಿದೆ ಅಂತ ಹೇಳಿಬಿಟ್ಟು. ಚಕ್ಕೆ ಕಡಿಮೆ ರೇಟಿಗೆ ಸಿಗ್ತಾ ಇದೆ ನೋಡಬಹುದು. ಇದು ಮೂವತ್ತಾರು ರೂಪಾಯಿ ಕೆ ಜಿ ಇದೆ. ಇದು ಕೂಡ ಇದು ಒಂದು ಕ್ವಿಂಟಲ್ಗೆ ತ್ರೀ ತೌಸಂಡ್ ಸಿಕ್ಸ್ ಹಂಡ್ರೆಡ್ ರುಪೀಸ್ಗೆ ನಿಮಗಿದು ಸಿಗ್ತಾ ಇದೆ. ನೋಡಬಹುದು ಇವತ್ತಿನ ಯಶವಂತಪುರ ಮಾರ್ಕೆಟ್ನ ಶುಂಠಿ ರೇಟು. ಇದು ನಲವತ್ತೊಂದು ರೂಪಾಯಿಗೆ ಸಿಗ್ತಾ ಇದೆ. ಇದು ಒಂದು ಕ್ವಿಂಟಲ್ಗೆ ಫೋರ್ ತೌಸಂಡ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ನೋಡಬಹುದು ಇದು ಯಶವಂತಪುರ ಮಾರ್ಕೆಟ್ನ ಶುಂಠಿ ರೇಟ್ ಆಗಿದೆ. ಸೊ ಚೆಕ್ ಮಾಡಿಬಿಟ್ಟು ಇವತ್ತಿನ ಮಾರ್ಕೆಟ್ನಲ್ಲಿ ನೀವು ಶುಂಠಿನ ಕೊಂಡ್ಕೊಳ್ಬೇಕಾಗತ್ತೆ. ಇದು ಕೂಡ ನಲವತ್ತೊಂದು ರೂಪಾಯಿ ಇದೆ. ಇದು ಒಂದು ಕ್ವಿಂಟಲ್ಗೆ ಫೋರ್ ತೌಸಂಡ್ ಹಂಡ್ರೆಡ್ ಆಗತ್ತೆ, ನಾಲ್ಕು ಸಾವಿರದ ನೂರು ರೂಪಾಯಿ ಆಗತ್ತೆ ಒಂದು ಕ್ವಿಂಟಲ್. ಸೊ ಚೆಕ್ ಮಾಡಿ, ಯಾವುದೇ ಡೌಟ್ ಇದ್ರೂ ನೀವು ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಇದು ನಲವತ್ತ್ನಾಲ್ಕು ರೂಪಾಯಿಗೆ ಒಂದು ಕೆ ಜಿ, ನಾಲ್ಕು ಸಾವಿರದ ನಾನ್ನೂರು ರೂಪಾಯಿಗೆ ಒಂದು ಕ್ವಿಂಟಲ್ ಆಗುತ್ತೆ. ಶುಂಠಿ ರೇಟು ನಿಮಗೆ ಮೊದಲಿಂದನೇ ಹೇಳ್ತಿದ್ದೀನಿ ಜಾಸ್ತಿ ಆಗಿದೆ ಅಂತ ಹೇಳಿಬಿಟ್ಟು. ಇದ್ದಕ್ಕಿದ್ದಂಗೆ ಸಡನ್ನಾಗಿ ಜಾಸ್ತಿ ಆಗಿರೋದು ಮೊನ್ನೆ. ಸೊ ಇವಾಗ ನೀವು ನೋಡಬಹುದು ಕಂಟಿನ್ಯೂ ಆಗ್ತಿದೆ. ನಿನ್ನೆನೂ ಕೂಡ ಸೇಮ್ ರೇಟ್ ಇತ್ತು, ನಲವತ್ತೈದು ರೂಪಾಯಿ ಇದೆ. ಇದು ನೋಡಬಹುದು, ಇದು ಕೂಡ ನಲವತ್ತೈದು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ. ಇದು ಒಂದು ಕ್ವಿಂಟಲ್ಗೆ ನಾಲ್ಕು ಸಾವಿರದ ಐನೂರು ರೂಪಾಯಿ ಆಗುತ್ತೆ. ಸೊ ನೋಡಬಹುದು ನಿನ್ನೆ ಮೊನ್ನೆ ಮೋ ಟೂ ತ್ರೀ ಡೇಸಿಂದ ಕಂಟಿನ್ಯೂ ಸೇಮ್ ರೇಟ್ ನಡೀತಾ ಇದೆ ಯಶವಂತಪುರ ಮಾರ್ಕೆಟ್ನಲ್ಲಿ. ಇದು ಕೂಡ ನಲವತ್ತೈದು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ. ಇದು ಒಂದು ಕ್ವಿಂಟಲ್ಗೆ four thousand five hundred rupees ಆಗುತ್ತೆ. ರೈತರು ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರೋ, ನೀವು ಬೆಳೆದಿರುವಂತಹ ಶುಂಠಿನ ಯಶವಂತಪುರ ಮಾರ್ಕೆಟ್ಗೆ ತಗೊಬಂದು ಮಾರಬಹುದು. ಇದು ನಲವತ್ತಾರು ರೂಪಾಯಿಗೆ ಒಂದು ಕೆ ಜಿ ಇದೆ. ಇದು ಒಂದು ಕ್ವಿಂಟಲ್ಗೆ four thousand six hundred rupees ಆಗುತ್ತೆ. ನೋಡಬಹುದು ಇದು ಯಶವಂತಪುರ ಮಾರ್ಕೆಟ್ನ ಶುಂಠಿ ರೇಟ್ ಆಗಿದೆ. ಇದು ಕೂಡ ನಲವತ್ತಾರು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ. ಇದು ಒಂದು ಕ್ವಿಂಟಲ್ಗೆ ಫೋರ್ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಆಗುತ್ತೆ. ರೈತರು ನೀವು ಫ್ರೆಶ್ ಆಗಿರುವಂತಹ ಶುಂಠಿನ ಯಶವಂತಪುರ ಮಾರ್ಕೆಟ್ಗೆ ತಗೊಬಂದರೆ ಒಂದೊಳ್ಳೆ ರೇಟು ನೋಡಿ ನೋಡಿ ನೀವು ಮಾರಬಹುದು. ಇದು ಕೂಡ ನಲವತ್ತಾರು ರೂಪಾಯಿಗೆ ಒಂದು ಕೆ ಜಿ ಇದೆ. ಇದು ಒಂದು ಕ್ವಿಂಟಲ್ಗೆ four thousand six hundred rupees ಆಗುತ್ತೆ. ಇದು ನಿನ್ನು ಎಷ್ಟು ದಿನ ಇದೇ ರೇಟ್ ಇರುತ್ತೆ ಅಂತ ಗೊತ್ತಿಲ್ಲ. ಸೊ ಹಾಗಾಗಿ ನಾನು ಹೇಳ್ತಾ ಇರೋದು ಬೇಗ ಬೇಗ ಯಶವಂತಪುರ ಮಾರ್ಕೆಟ್ಗೆ ತಗೊಬಂದು ಮಾರಬೇಕು. ರೈತರು ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರೋ, ನೀವು ಬೆಳೆದಿರುವಂತಹ ಬೆಳೆನ ಮಾರ್ಕೆಟಿಗೆ ತಗೊಬಂದು ಮಾರಬಹುದು. ನೀವು ಮಾರ್ಕೆಟಿಗೆ ತಗೊಬಂದು ಮಾರಬೇಕು, ಯಶವಂತಪುರ ಎ ಪಿ ಎಮ್ ಸಿಗೆ ತರಬೇಕು ಅಂದರೆ ನೀವು ಮಾಡಬೇಕಾಗಿರೋದಿಷ್ಟೇ, ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಿಮಗೆ ಅವ್ರ ಕಡೆಯಿಂದ ಗೇಟ್ ಪಾಸ್ ಸಿಗತ್ತೆ ಆ್ಯಂಡ್ ಅಂಗಡಿ ಸಿಗತ್ತೆ ಆ್ಯಂಡ್ ಒಂದು ಒಳ್ಳೆ ವ್ಯಾಪಾರ ಕೂಡ ಆಗುತ್ತೆ. ಅದ್ರ ಜೊತೆಗೆ ಅವತ್ತಿನ ದಿನಾನೇ ಕ್ಯಾಶ್ ಕೂಡ ಸಿಗತ್ತೆ. ಯಾವುದೇ ರೀತಿಯ ಡೌಟ್ ಬೇಡ ಇದರಲ್ಲಿ. ರೈತರು ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರೋ, ನಿಮಗೆ ಹೆಲ್ಪ್ ಹೆಲ್ಪ್ ಆಗಲಿ ಅಂತ ಹೇಳಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇರೋದು. ಹಾಗೆಯೇ ಗ್ರಾಹಕರು ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ನೀವು ಕೂಡ ಡೈರೆಕ್ಟಾಗಿ ಯಶವಂತಪುರ ಮಾರ್ಕೆಟ್ಗೆ ಬಂದು ನೀವು ಕೊಂಡ್ಕೊಳ್ಬೇಕಾಗತ್ತೆ. ಯಾಕಂದರೆ ಶುಂಠಿ ರೇಟು ಸುಮ್ ತುಂಬಾ ಜಾಸ್ತಿ ಆಗಿದೆ ಇವಾಗ. ಸೊ ಹಾಗಾಗಿ ನೀವು ಡೈರೆಕ್ಟಾಗಿ ಯಶವಂತಪುರ ಮಾರ್ಕೆಟ್ಗೆ ಬರಬಹುದು. ಅರೈವಲ್ಸು ಇದರಲ್ಲಿ ಯಶವಂತಪುರಕ್ಕೆ ಬಂದಿರುವಂತಹ ಅರೈವಲ್ಸು ಶುಂಠಿ ಆರುನೂರ ತೊಂಬತ್ತು ಬ್ಯಾಗ್ಸ್ ಬಂದಿದೆ. ಇಪ್ಪತ್ತು ವೆಹಿಕಲ್ಸ್ ಯಶವಂತಪುರ ಮಾರ್ಕೆಟಿಗೆ ಬಂದಿದೆ. ಅಂದರೆ ಅರೈವಲ್ಸ್ ಕೂಡ ಬರ್ತಾನೆ ಇದೆ, ಎಲ್ಲ ಕಡೆಯಿಂದನೂ ಬರ್ತಾನೆ ಇದೆ ಶುಂಠಿ. ಆದರೂ ಕೂಡ ರೇಟು ಸೇಮ್ ರೇಟಲ್ಲೇ ಸ್ಟೇಬಲ್ ಆಗಿದೆ ಅಂತಲೇ ಹೇಳ್ಬೋದು. ರೈತರು ನೀವು ಇದನ್ನೆಲ್ಲ ಗಮನಿಸಬೇಕಾಗತ್ತೆ, ಎಷ್ಟು ಅರೈವಲ್ಸ್ ಬಂದಿದೆ, ಎಷ್ಟು ಯಶವಂತಪುರ ಮಾರ್ಕೆಟ್ಗೆ ಬ್ಯಾಗ್ಸ್ ಬಂದಿದೆ, ಎಷ್ಟು ವೆಹಿಕಲ್ಸ್ ಬಂದಿದೆ ಅನ್ನೋದನ್ನ ನೀವು ಗಮನಿಸಬೇಕಾಗತ್ತೆ. ಯಾಕಂದರೆ ನೀವು ತರಬೇಕಾದ್ರೆ ಅದೇ ರೇಟೇ ಇರಬೇಕು ಅನ್ನೋದಾದರೆ ನೀವು ಇದನ್ನೆಲ್ಲ ಗಮನಿಸಬೇಕಾಗತ್ತೆ. ಹಾಗೆಯೇ ನೀವು ಯಾವುದೇ ಕ ಹಳ್ಳಿಯಿಂದ ಬಂದ್ರೂ ಕೂಡ ಯಶವಂತಪುರ ಮಾರ್ಕೆಟ್ಗೆ ನೀವು ಬರಬಹುದು. ಯಾವುದೇ ಊರಾದರೂ ಪರವಾಗಿಲ್ಲ. ಹಾಗೆಯೇ ನಿಮಗೆ ವೆಹಿಕಲ್ ಇಲ್ಲ ಅಂದರೆ ಕೂಡ ನಮ್ಮ ಕಡೆಯಿಂದ ವೆಹಿಕಲ್ ಕೂಡ ಕಳಿಸ್ಕೊಡ್ತೀವಿ. ನೀವು ಅದಕ್ಕೆ ಲೋಡ್ ಮಾಡಿಕೊಂಡು ನೀವು ಕೂಡ ಬರಬಹುದು ವೆಹಿಕಲ್ ಜೊತೆಗೆ. ಸೊ ಸೇಮ್ ಡೇ ಡೇನೇ ಕ್ಯಾಶ್ ಕೂಡ ನಿಮಗೆ ಕೈಗೆ ಸಿಗತ್ತೆ, ನೀವು ಆಮೇಲೆ ಮನೆಗೆ ಹೋಗ್ಬೋದು. ಇದು ಯಶವಂತಪುರ ಮಾರ್ಕೆಟ್ನ ಒಂದು ಚಿಕ್ಕದಾಗಿ ಅಪ್ಡೇಟ್ ಆಗಿದೆ. ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ರೈತರಿಗೆ, ಶುಂಠಿ ರೈತರಿಗೆ ಯಾರೆಲ್ಲ ನಿಮಗೆ ಗೊತ್ತಿರೋರು ಇರ್ತಾರಲ್ವ, ಅವರಿಗೆಲ್ಲ ಶೇರ್ ಮಾಡಿ. ಇಲ್ಲಿವರೆಗೂ ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. Thank you for watching.